ಅದ್ರ ಬಗ್ಗೆ ನಾನು ಹೇಗೆ ಹೇಳ್ಬೇಕು, ಅದ್ರ ಬಗ್ಗೆ ಅದನ್ನ ಯಾವ ರೀತಿ ಹೇಳ್ಬೇಕು, ಒಂದೊಂದು ಶಬ್ದಗಳ ಅರ್ಥವೂ ಕೂಡ ಅಷ್ಟೇ ಮಹತ್ವವಾಗಿದೆ, ಅಷ್ಟೇ ಮಹತ್ವವಾಗಿದೆ. ಅಂತ ಒಂದು ನಿಟ್ಟಿನಲ್ಲಿ ಅದ್ರ ಬಗ್ಗೆ ನಾವು ಗೌರವ ಕೊಡ್ಬೇಕಾಗತ್ತೆ. ಅದನ್ನೆಲ್ಲ ಬಿಟ್ಟು ನಾವೆಲ್ಲ ಫಿಲಂ ಹಾಡುಗಳನ್ನ ಹಾಡ್ಕೊಂಡು ಹೋಗ್ತೀರಂತಲ್ಲ, ಹಾಡಿ. ದೇಶಭಕ್ತಿ ಗೀತೆ ಇದೆ, ಭಾವಗೀತೆಗಳಿದೆ, ತುಂಬಾ ಚೆನ್ನಾಗಿರ್ತಕ್ಕಂಥ ಭಾವಗೀತೆಗಳಿದೆ. ಭಾವಗೀತೆಗಳು GS ಶಿವರುದ್ರಪ್ಪನವರ ಭಾವಗೀತೆ, ದ ರಾ ಬೇಂದ್ರೆ ಅವರು ಬರೆದಂತ ಭಾವಗೀತೆ, ದ ರಾ ಬೇಂದ್ರೆ ಅವರು ಬರೆದಂತ ಯಾರಲ್ಲೇ ಅವನು, ದ ರಾ ಬೇಂದ್ರೆ ಅವರು ಬರೆದಂತ ಒಂದು ಭಾವಗೀತೆ ಅಂತರೂ ನಮ್ಮ ಕಾಲೇಜ್ ಹುಡುಗರು ಹುಡುಗಿಯರ ಕೈ ಸಿಕ್ಕಿ ಹಾಳಾಗೋಯ್ತು. ಯಾವ್ದು ಹೇಳಿ ಅದು? ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹೆಂಗ ನೋಡಲೆ. ಅರ್ಥ ಗೊತ್ತಿಲ್ಲ. ಅದು ಯಾಕೆ ಹಾಡ್ಯಾರ ದ ರಾ ಬೇಂದ್ರೆ, ಅದು ಯಾಕಂದ್ರೆ ಬರ್ದಾರ ರಚನೆ ಮಾಡಿರೋದನ್ನ ಹಾಡು ಗೊತ್ತಿಲ್ಲ. ಸೋಮ ನೀ ಹಿಂಗ ನೋಡಬೇಡ ನನ್, ಅದು ಏನು ಒಂದಿಷ್ಟು ದಿನ ಅಂದ್ರೂ ಕಾಲೇಜಿನಾಗ ಫುಲ್ ಹವಾ ಅದು. ಏನದು? ಮಗು ಸತ್ತಿರುತ್ತೆ, ತಾಯಿ ಕುತ್ಕೊಂಡಿರ್ತಾಳೆ, ಮಗು ಸತ್ತಿರುತ್ತೆ, ಬೇಂದ್ರೆ ಅವ್ರು ಇನ್ನೂ ಬಂದಿರಂಗಿಲ್ಲ, ತುಂಬಾ ತಡವಾಗಿ ಬರ್ತಾರೆ. ಮಗು ಸತ್ತಿರುತ್ತೆ, ಕಣ್ಣು ಓಪನ್ ಇರುತ್ತೆ, ತುಂಬಾ ತಡವಾಗಿ ಬರ್ತಾರೆ. ತಡವಾಗಿ ಬಂದ ಮೇಲೆ ಅವಾಗ ಹೆಂಡತಿ ಅವರ ಗಂಡನನ್ನ ಕೆಂಗಣ್ಣಿನಿಂದ ನೋಡಿ, ಅಂದ್ರೆ ದಿಟ್ಟಿಸಿ ನೋಡ್ಕೊಂಡು ಈ ಹಾಡ ಹೇಳ್ತಿರ್ತಾರೆ. ಏನಂತ? ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹೆಂಗ ನೋಡಲಿ. ನೋಡ್ಬೇಡ ಕಡೆ ಹೆಂಗ ನೀನು ಈ ತರ ನೋಡಿದೆ ಅಂದ್ರೆ ನಾ ಹೆಂಗ ನೋಡ್ಲಿ ಈಗ? ನೀ ಈ ತರ ನೋಡಿದೆ ಅಂದ್ರೆ ಹೆಂಗ ನೋಡ್ಲಿ? ತಪ್ಪಾಗೈತಿ ನಂದು, ಮಗ ಸತ್ತಾನ ಗೊತ್ತು, ತಪ್ಪಾಗೈತಿ ನಂದು, ಲೇಟ್ ಆಯ್ತು. ನಿನ್ನ ಕಣ್ಣಿನಾಗ ಕಾಲೂರಿ ಮಳೆಯು ನಡ ನಡಕ ಹುಚ್ಚು ನಗಿಯಾಕ, ಹನಿ ಒಡೆಯಲಿಕ್ಕೆ ಬಂದಂತ ಮೋಡ ತಡೆದಂಗ ಗಾಳಿಯ ನೆವಕ, ಅತ್ತಾರೆ ಅತ್ತು ಬಿಡು ಹನಲು ಬರಲಿ ನಕ್ಯಾಕ ಮರಸತಿ ದುಃಖ. ನೋಡಿ, ಯಾಕೆ ದುಃಖ ಇಟ್ಕೊಂಡು ಅಳ್ತಾ ಇದೀ? ಅಳು, ದುಃಖ ಮನದಲ್ಲಿ ಇದರಲ್ಲಿ ಇಟ್ಕೊಂಡು ನೀನು ದುಃಖಿಸ್ಬೇಡ, ಅತ್ತು ಬಿಡು ನೀನು. ಆ ಒಂದು ಸನ್ನಿವೇಶ ಇಟ್ಕೊಂಡು ಹಾಡದಂತ ಒಂದು ಹಾಡು ಅದು ಎಲ್ಲೆಲ್ಲ ಹೋಗಿ ಎಲ್ಲೆಲ್ಲ ಹೋಗು. ಮತ್ತೆ GS ಶಿವರುದ್ರಪ್ಪನವರು ಅಂತ.